ಪ್ರಪಂಚದಾಗ ಎಲ್ಲೂ ಸಿಗದಿರೋ ಸರಕು ನಮ್ಮಲ್ಲಿ ಐತಣ. ನಮ್ ದೇಶದಲ್ಲಿ ನಮ್ ತಿರುಪ್ತಿನಾಗೆ ಇರೋದು. ಈ ಭೂಮಿಲಿ ಎಲ್ಲಿ ಹುಡುಕಿದ್ರು ಸಿಗಕ್ಕಿಲ್ಲ ಇದು. ಅಂತ ಸರಕು ನಮ್ಮ ಹತ್ರ ಇಟ್ಕೊಂಡು ನಾವೋಗಿ ಯಾವನ್ನೋ ಕೇಳ್ಕೊಳ್ಳೋದು ಯಾಕಣ್ಣ? ಡಿಮಾಂಡ್ ನಾವ್ ಮಾಡ್ಬೇಕು. ಮಾರ್ಕೆಟ್ ನಲ್ಲಿ ಅವ್ರವ್ರಿಗೆ ಪೈಪೋಟಿ ಬಿದ್ರೆ ಎದ್ದು ಬಿದ್ದುಕೊಳ್ತಾರಣ್ಣ ನಮ್ ಸರ್ಕ್ನೆಲ್ಲ. ಆ ಲೆಕ್ಕ ನೋಡಿದ್ರೆ ಟನ್ಗೆ ಮೂರ್ ಕೋಟಿ ಬರ್ತೈತೆ ಗೊತ್ತಾ ನಿಮ್ಗೆ? ಪ್ರಪಂಚದಾಗ ಎಲ್ಲೂ ಸಿಗದಿರೋ ಸರಕು ನಮ್ಮಲ್ಲಿ ಐತಣ. ನಮ್ ದೇಶದಲ್ಲಿ ನಮ್ ತಿರುಪ್ತಿನಾಗೆ ಇರೋದು. ಈ ಭೂಮಿಲಿ ಎಲ್ಲಿ ಹುಡುಕಿದ್ರು ಸಿಗಕ್ಕಿಲ್ಲ ಇದು. ಅಂತ ಸರಕು ನಮ್ಮ ಹತ್ರ ಇಟ್ಕೊಂಡು ನಾವೋಗಿ ಯಾವನ್ನೋ ಕೇಳ್ಕೊಳ್ಳೋದು ಯಾಕಣ್ಣ? ಡಿಮಾಂಡ್ ನಾವ್ ಮಾಡ್ಬೇಕು. ಮಾರ್ಕೆಟ್ ನಲ್ಲಿ ಅವ್ರವ್ರಿಗೆ ಪೈಪೋಟಿ ಬಿದ್ರೆ ಎದ್ದು ಬಿದ್ದುಕೊಳ್ತಾರಣ್ಣ ನಮ್ ಸರ್ಕ್ನೆಲ್ಲ. ಆ ಲೆಕ್ಕ ನೋಡಿದ್ರೆ ಟನ್ಗೆ ಮೂರ್ ಕೋಟಿ ಬರ್ತೈತೆ ಗೊತ್ತಾ ನಿಮ್ಗೆ? ಪ್ರಪಂಚದಾಗ ಎಲ್ಲೂ ಸಿಗದಿರೋ ಸರಕು ನಮ್ಮಲ್ಲಿ ಐತಣ. ನಮ್ ದೇಶದಲ್ಲಿ ನಮ್ ತಿರುಪ್ತಿನಾಗೆ ಇರೋದು. ಈ ಭೂಮಿಲಿ ಎಲ್ಲಿ ಹುಡುಕಿದ್ರು ಸಿಗಕ್ಕಿಲ್ಲ ಇದು. ಅಂತ ಸರಕು ನಮ್ಮ ಹತ್ರ ಇಟ್ಕೊಂಡು ನಾವೋಗಿ ಯಾವನ್ನೋ ಕೇಳ್ಕೊಳ್ಳೋದು ಯಾಕಣ್ಣ? ಡಿಮಾಂಡ್ ನಾವ್ ಮಾಡ್ಬೇಕು. ಮಾರ್ಕೆಟ್ ನಲ್ಲಿ ಅವ್ರವ್ರಿಗೆ ಪೈಪೋಟಿ ಬಿದ್ರೆ ಎದ್ದು ಬಿದ್ದುಕೊಳ್ತಾರಣ್ಣ ನಮ್ ಸರ್ಕ್ನೆಲ್ಲ. ಆ ಲೆಕ್ಕ ನೋಡಿದ್ರೆ ಟನ್ಗೆ ಮೂರ್ ಕೋಟಿ ಬರ್ತೈತೆ ಗೊತ್ತಾ ನಿಮ್ಗೆ? ಪ್ರಪಂಚದಾಗ ಎಲ್ಲೂ ಸಿಗದಿರೋ ಸರಕು ನಮ್ಮಲ್ಲಿ ಐತಣ. ನಮ್ ದೇಶದಲ್ಲಿ ನಮ್ ತಿರುಪ್ತಿನಾಗೆ ಇರೋದು. ಈ ಭೂಮಿಲಿ ಎಲ್ಲಿ ಹುಡುಕಿದ್ರು ಸಿಗಕ್ಕಿಲ್ಲ ಇದು. ಅಂತ ಸರಕು ನಮ್ಮ ಹತ್ರ ಇಟ್ಕೊಂಡು ನಾವೋಗಿ ಯಾವನ್ನೋ ಕೇಳ್ಕೊಳ್ಳೋದು ಯಾಕಣ್ಣ? ಡಿಮಾಂಡ್ ನಾವ್ ಮಾಡ್ಬೇಕು. ಮಾರ್ಕೆಟ್ ನಲ್ಲಿ ಅವ್ರವ್ರಿಗೆ ಪೈಪೋಟಿ ಬಿದ್ರೆ ಎದ್ದು ಬಿದ್ದುಕೊಳ್ತಾರಣ್ಣ ನಮ್ ಸರ್ಕ್ನೆಲ್ಲ. ಆ ಲೆಕ್ಕ ನೋಡಿದ್ರೆ ಟನ್ಗೆ ಮೂರ್ ಕೋಟಿ ಬರ್ತೈತೆ ಗೊತ್ತಾ ನಿಮ್ಗೆ? ಪ್ರಪಂಚದಾಗ ಎಲ್ಲೂ ಸಿಗದಿರೋ ಸರಕು ನಮ್ಮಲ್ಲಿ ಐತಣ. ನಮ್ ದೇಶದಲ್ಲಿ ನಮ್ ತಿರುಪ್ತಿನಾಗೆ ಇರೋದು. ಈ ಭೂಮಿಲಿ ಎಲ್ಲಿ ಹುಡುಕಿದ್ರು ಸಿಗಕ್ಕಿಲ್ಲ ಇದು. ಅಂತ ಸರಕು ನಮ್ಮ ಹತ್ರ ಇಟ್ಕೊಂಡು ನಾವೋಗಿ ಯಾವನ್ನೋ ಕೇಳ್ಕೊಳ್ಳೋದು ಯಾಕಣ್ಣ? ಡಿಮಾಂಡ್ ನಾವ್ ಮಾಡ್ಬೇಕು. ಮಾರ್ಕೆಟ್ ನಲ್ಲಿ ಅವ್ರವ್ರಿಗೆ ಪೈಪೋಟಿ ಬಿದ್ರೆ ಎದ್ದು ಬಿದ್ದುಕೊಳ್ತಾರಣ್ಣ ನಮ್ ಸರ್ಕ್ನೆಲ್ಲ. ಆ ಲೆಕ್ಕ ನೋಡಿದ್ರೆ ಟನ್ಗೆ ಮೂರ್ ಕೋಟಿ ಬರ್ತೈತೆ ಗೊತ್ತಾ ನಿಮ್ಗೆ? ಪ್ರಪಂಚದಾಗ ಎಲ್ಲೂ ಸಿಗದಿರೋ ಸರಕು ನಮ್ಮಲ್ಲಿ ಐತಣ. ನಮ್ ದೇಶದಲ್ಲಿ ನಮ್ ತಿರುಪ್ತಿನಾಗೆ ಇರೋದು. ಈ ಭೂಮಿಲಿ ಎಲ್ಲಿ ಹುಡುಕಿದ್ರು ಸಿಗಕ್ಕಿಲ್ಲ ಇದು. ಅಂತ ಸರಕು ನಮ್ಮ ಹತ್ರ ಇಟ್ಕೊಂಡು ನಾವೋಗಿ ಯಾವನ್ನೋ ಕೇಳ್ಕೊಳ್ಳೋದು ಯಾಕಣ್ಣ? ಡಿಮಾಂಡ್ ನಾವ್ ಮಾಡ್ಬೇಕು. ಮಾರ್ಕೆಟ್ ನಲ್ಲಿ ಅವ್ರವ್ರಿಗೆ ಪೈಪೋಟಿ ಬಿದ್ರೆ ಎದ್ದು ಬಿದ್ದುಕೊಳ್ತಾರಣ್ಣ ನಮ್ ಸರ್ಕ್ನೆಲ್ಲ. ಆ ಲೆಕ್ಕ ನೋಡಿದ್ರೆ ಟನ್ಗೆ ಮೂರ್ ಕೋಟಿ ಬರ್ತೈತೆ ಗೊತ್ತಾ ನಿಮ್ಗೆ?